ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದನ್ನು ವಿರೋಧಿಸಿ ಹಿಂದೂ ರಾಷ್ಟ್ರ ಸೇನೆ ವತಿಯಿಂದ ಕಲಬುರಗಿ ನಗರದ ತಿಮ್ಮಾಪುರ್ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಹತ್ತಿರ ಪ್ರತಿಭಟನೆ ಮಾಡಿ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಸೇನೆಯ ವೀರೇಶ್ ಕುಮಾರ್ ಪಾಟೀಲ್ ಮಾತನಾಡಿದರು.
ಏನ್ ಮಾಡ್ತೀರಿ ನೀವು?
ವಿವಿಧ ಮುಖಾಂತರ ನಾವು ಏನಪ್ಪ ಬಿಜೆಪಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ಮತ್ತು ಅವರು ರಾಷ್ಟ್ರೀಯ ಪಕ್ಷದವ್ರು ಯಾರೇ ಜಿಲ್ಲೆ ಒಳಗ ಬರ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವ್ರಿಗೆ ನಾವು ಮಸಿ ಬಡಿಯೋ ಮುಖಾಂತರ ಆಗ್ಲಿ, ಮೊಟ್ಟೆ ಹೊಡೆಯೋ ಮುಖಾಂತರ ಆಗ್ಲಿ, ಅಥವಾ ಟೊಮಾಟೆ ಹಣ್ಣಿನಿಂದ ಹೊಡೆಯೋ ಮುಖಾಂತರ ಹೋಗಿ ಅಪಮಾನ ಮಾಡ್ ಮಾಡಿ ಕಳಿಸ್ತೀವಿ, ಅವ್ರಿಗೆ ವಾಪಸ್ ಕಳಿಸ್ತೀವಿ.
ಈಗ ಪಕ್ಷದ ಆಂತರಿಕ ಕಚ್ಚಾಟದಿಂದ ಈ ತರ ಆಗಿದೆ ಅದು.
ಅದು ಕುಟುಂಬ ರಾಜಕಾರಣ, ಪುತ್ರ ವ್ಯಾಮೋಹ ಸರ್. ಯಡಿಯೂರಪ್ಪ ಒಂದು ಪುತ್ರ ವ್ಯಾಮೋಹದಿಂದ ಈ ರೀತಿ ಏನಪ್ಪಾ ಅಂದ್ರೆ ಹಿಂದೂಗಳ ಪರವಾಗಿ ಮಾತಾಡ್ತಕ್ಕಂಥ ಬಿಜೆಪಿ ಒಳಗಿರ್ತಕ್ಕಂಥ ಫೈರ್ ಬ್ಯಾಂಡ್ ಲೀಡರ್ ಯಾರು ಅದಾರ ಅಂದ್ರೆ ಇವತ್ತು ಯತ್ನಾಳ್ ಅವರು. ಇವರಿಗೆ ವಿರೋಧ ಪಕ್ಷದ ನಾಯಕನು ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಅಥವಾ ರಾಷ್ಟ್ರ ರಾಜ್ಯಾಧ್ಯಕ್ಷ ಮಾಡುವಂತ ಪಟ್ಟಣ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಕುಟುಂಬ ರಾಜಕಾರಣ ಮತ್ತು ವಿಜಯೇಂದ್ರ ಅವರ ಮೇಲೆ ಯಡಿಯೂರಪ್ಪಗಿರ್ತಕ್ಕಂಥ ಪ್ರೀತಿ, ಇದಕ್ಕಾಗಿ ಅವ್ರಿಗೆ ಏನಪ್ಪಾ ಅಂತಂದ್ರೆ ಮೂಲೆ ಗುಂಪು ಮಾಡಬೇಕು ಮತ್ತು ನನ್ನ ಮಗ ಮುಂದೆ ಮುಖ್ಯಮಂತ್ರಿ ಆಗ್ಲಿ ಅಂತಕ್ಕಂಥ ಒಂದು ಆಶೆ ಏನಪ್ಪ ಅಂದ್ರೆ ಬಿಜೆಪಿಯಲ್ಲಿ ಇದಕ್ಕೆ ಇಲ್ಲ. ಕುಟುಂಬ ರಾಜಕಾರಣಕ್ಕೆ ಮತ್ತು ವಿರೋಧವಾಗಿರ್ತಕ್ಕಂಥ ಬಿಜೆಪಿಯಲ್ಲಿ ತಂದೆ ಮಗನ ಮಾತು ಕೇಳಿ ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಯತ್ನಾಳ್ ಅವರನ್ನು ಹೊರಗೆ ಹಾಕುವಂತ ಕೆಲಸ ಇವತ್ತು ಬಿಜೆಪಿ ಅವ್ರು ಮಾಡಿದ್ದಾರೆ. ಕೂಡಲೇ ಅವ್ರಿಗೆ ವಾಪಸ್ ತಗೋಬೇಕು, ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಬಿಜೆಪಿ ಮತ್ತೆ ಹಳ್ಳ ಹಿಡ್ದು ಹೋಗ್ತದೆ. ಅರವತ್ತು ಸೀಟ್ ಅವ, ಮುಂದೆ ಇವರಿಗೆ ಏನು ವಿರೋಧ ಮಾಡಿದ್ರೆ ತಗೋಲಿಲ್ಲಪ್ಪ ಅಂತಂದ್ರೆ ಅದು ಅರವತ್ತು ಬರೋಕೆ ಅನುಮಾನ ಅದ ರಾಜ್ಯದೊಳಗೆ.
ಇಲ್ಲ, ನೀವು ಯತ್ನಾಳ್ ಅವರು ಒಬ್ಬರನ್ನೇ ಯಾಕೆ ಪರಿಗಣಿಸ್ತಾರೆ? ಈಶ್ವರಪ್ಪ ಆಗ್ಲಿ, ದೊಡ್ಡ ದೊಡ್ಡ ನಾಯಕರನ್ನು, ಪ್ರತಾಪ್ ಸಿಂಹ ಆಗ್ಲಿ, ಅನಂತ್ ಕುಮಾರ್ ಹೆಗಡೆ ಆಗ್ಲಿ, ಈ ತರ ಸುಮಾರು ಲೀಡರ್ಸ್ ಗಳನ್ನು ಹೊರಹಾಕಿ ಪಕ್ಷದಿಂದ ಹೊರಹಾಕಿದಾಗ ಅವಾಗ ಎತ್ತಲಾರದ ದನಿ ಇವಾಗ ಯಾಕೆ ಎತ್ತೀರಿ ನೀವು?
ಇಲ್ಲ ಯಾವ್ದು ಇಲ್ಲ ಅವರಿಗೆ ಹೊರಗ ಇಲ್ಲ, ಅದು ಖರೆ ಅದ ಸರ್. ಬಟ್ ಈಶ್ವರಪ್ಪನವ್ರ ಬಗ್ಗೆದಾಗನು ನಾವು ಎತ್ತಿದ್ವಿ ದನಿ. ಮತ್ತೆ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಅನಂತ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ನಿರಾಕರಿಸಿದ್ರು ಅಷ್ಟೇ ಆಗ್ಲಿ, ಪಕ್ಷದಿಂದ ಅವ್ರಿಗೆ ಹೊರಗೆ ಹಾಕಿಲ್ಲ. ಈಗ ಅವ್ರ ಪಕ್ಷದಿಂದ ಏನಾದ್ರು ಅವ್ರು ಅವ್ರಿಗೆ ಹೊರಗೆ ಹಾಕ್ತಿದ್ರಪ್ಪ, ಅವ್ರ ಪರವಾಗಿ ನಾವು ನಿಲ್ಲಿಕ್ಕೆ ರಾಜ್ಯದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಎಲ್ಲ ಹಿಂದೂ ಫೈರ್ ಬ್ರ್ಯಾಂಡ್ ನೇತಾಗಳ ಜೊತೆ ಇದೀವಿ ನಾವು, ಯಾರನ್ನು ಬಿಟ್ಟಿಲ್ಲ, ಕೈ ಬಿಡಲ್ಲ.
ಅಂದ್ರೆ ಉತ್ತರ Karnataka ದವ್ರ ಅನ್ಯಾಯ ಆಗಿದೆ ಅಂತ ನಿಮ್ಗೆ ಅನ್ಸಿಲ್ವಾ?
ಹಾ, ಉತ್ತರ Karnataka ಅನ್ಯಾಯ ಆಗಿದೆ ಸರ್. ಅದಕ್ಕೆ ಇವತ್ತು ನಾವು ಪ್ರತಿಭಟನೆ ಮುಖಾಂತರ ಅವ್ರಿಗೆ ಏನಾದ್ರು ದೋಚ್ಕೊಟ್ಟಿದ್ವಿ.
ಮುಂದಿನ ದಿನಗಳ ದಿನಗಳಲ್ಲಿ ಬಿಜೆಪಿ ಮೇಲೆ ಪರಿಣಾಮ ಏನಾದ್ರು ಬೀರುತ್ತಾ?
ಹಾ, ಈಗ ಏನಿಲ್ಲ ಸರ್, ಇವತ್ತು ಅರವತ್ತದ ಮುಂದೆ ಆರಕ್ಕೆ ಬಂದು ನಿಲ್ತದೆ ಅಷ್ಟೇ, ಮತ್ತೇನಿಲ್ಲ.
ಅಂದ್ರೆ ನೀವು ಯತ್ನಾಳ್ ಪರ ಇದ್ದೀರಿ.
ನಾವು ಯತ್ನಾಳ್ ಪರವಾಗಿದ್ವಿ, ಯತ್ನಾಳ್ ಪರವಾಗಿ ಇಡೀ ಕಲಬುರಗಿಯಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಇದೀವಿ. ಎಲ್ಲೇ ಹಿಂದೂಗಳ ವಿರುದ್ಧ ಆಗ್ಲಿ, ಹಿಂದೂಗಳಿಗೆ ಅನ್ಯಾಯ ಆದ್ರೆ ಕೂಡಲೇ ಸಿಡಿದೇಳ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ, ರಾಜಕೀಯ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ರಾಷ್ಟ್ರೀಯ ಸಂಘಟನೆ ಕಾರ್ಯದರ್ಶಿಗಳಾದಂಥವ್ರು ಕುಟುಂಬ ರಾಜಕಾರಣಕ್ಕೆ ಮಣಿದು ಇವತ್ತು ಅವ್ರೇನಾದ್ರು ಉಚ್ಚಾಟನೆ ಮಾಡಿದ್ದಾರೆ. ಅವರ ವಿರುದ್ಧವಾಗಿ ನಾವು ಯತ್ನಾಳ್ ಪರವಾಗಿದ್ದೇವೆ, ಕಲಬುರಗಿಯಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಯತ್ನಾಳ್ ಪರವಾಗಿದ್ದೇವೆ ಅಂತ ಹೇಳ್ತಕ್ಕಂಥ ಮಾಡಿ ಪ್ರತಿಭಟನೆಯನ್ನ ಮಾಡಿ ಮಾಡುವ ಮುಖಾಂತರ ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಿದ್ದೇವೆ. ಈ ಕೂಡಲೇ ಏನಪ್ಪಾ ಅಂತಂದ್ರೆ ರಾಷ್ಟ್ರ ಬಿಜೆಪಿ ನಾಯಕರು ಎಚ್ಚೆತ್ತುಕೊಂಡು ಯತ್ನಾಳ್ ಅವರಿಗೆ ಪಕ್ಷದಲ್ಲಿ ಮರು ಸೇರ್ಪಡೆ ಮಾಡ್ಕೊಳ್ಳೋದೇ ಇದ್ರೆ ರಾಷ್ಟ್ರೀಯ ಬಿಜೆಪಿಯ ಯಾವುದೇ ಒಬ್ಬ ನಾಲಾಯಕ ವ್ಯಕ್ತಿ ಜಿಲ್ಲೆಯೊಳಗೆ ಬರ್ತಾನೆ ಅಂತಂದ್ರೆ ನಮ್ಮ ಹಿಂದೂ ಕಾರ್ಯಕರ್ತರು ಅವರಿಗೆ ಅಪಮಾನಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ, ವಿವಿಧ ರೀತಿಯಲ್ಲಿ ಮಾಡಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥದ್ದು ಈ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟ ಬಯಸ್ತೇನೆ.